ಮೌನವಾಗಿದೆ ಜಿಲ್ಲಾಡಳಿತ, ಮೌನವಾಗಿದೆ ಜಿಲ್ಲಾಡಳಿತ, ಮೌನವಾಗಿದೆ ಪೊಲೀಸ್ ಇಲಾಖೆ. ಯಾತಕ್ಕಾಗಿ? ಶಕ್ತಿ ಮರಳು ದಂಧೆ ನಿಲ್ಲಿಸಿರಿ, ಮರಳು ದಂಧೆ ನಿಲ್ಲಿಸಿರಿ, ಜನತೆಯ ಬದುಕನ್ನು ಉಳಿಸಿರಿ. ಇಲ್ಲ ಐಕ್ಯ ಶಕ್ತಿ, ಐಕ್ಯ ಶಕ್ತಿ, ಐಕ್ಯ ಶಕ್ತಿ. ಮಿತಿರಲಿ, ಮರಳು ದಂಧೆಗೆ ಮಿತಿರಲಿ, ಮರಳು ದಂಧೆಗೆ ಮಿತಿರಲಿ.
ಸ್ನೇಹಿತರೆ, ನಮ್ಮ ಈ ಹೋರಾಟ ಮರಳು ದಂಧೆಯ ವಿರುದ್ಧ ಹೋರಾಟ. ಇವತ್ತು ಮರಳು ದಂಧೆಯಿಂದ ಅದಕ್ಕಾಗಿ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ನಾವು ಸಹಕಾರ ಕೊಟ್ಟು ಆ ಜನರ ಬದುಕನ್ನು ಉಳಿಸಬೇಕಾಗಿದೆ. ಆ ದ್ವೀಪ ಪ್ರದೇಶಗಳನ್ನು ಉಳಿಸೋಣ, ಆ ಮುಗ್ಧ ಜನರ ಬದುಕನ್ನು ಕಾಪಾಡೋಣ.
ಇಂಕಿಲಾಬ್, ಇಂಕಿಲಾಬ್. ಯಾತಕ್ಕಾಗಿ ಹೋರಾಟ? ದ್ವೀಪ ಉಳಿಸಿ, ದ್ವೀಪ ಉಳಿಸಿ. ಬೇಕು, ಬೇಕೇ ಬೇಕು, ಉಳಿಸಿ ಉಳಿಸಿ. ರಕ್ಷಣೆ. ದುರಾಸೆಯನ್ನು ನಿಲ್ಲಿಸಿ, ದುರಾಸೆಯನ್ನು ನಿಲ್ಲಿಸಿ, ದುರಾಸೆಯನ್ನು ನಿಲ್ಲಿಸಿ. ದ್ವೀಪ ನಿವಾಸಿಗಳ ದ್ವೀಪ ಉಳಿಸಿ. ನಿಮ್ಮ ಅತಿಯಾದ ಜಯವಾಗಲೇ, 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 ಜಯವಾಗಲೇ.
ಎಲ್ಲರೂ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಒಟ್ಟಿಗೆ ಸೇರಿದ್ದೇವೆ. ಯಾಕೆಂದ್ರೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ಲಿಕ್ಕೆ ನಾವು ಒಟ್ಟಿಗೆ ಸೇರಿ.
ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಕಳೆದ ಹಲವು ವರ್ಷಗಳಿಂದ, ತಾತ ಮುತ್ತಾತರ ಕಾಲಗಳಿಂದ ಗಳಲ್ಲಿ ಜನತೆಯ ಬದುಕನ್ನು ರಕ್ಷಿಸಲಿಕ್ಕಾಗಿ ಹುಲಿಯ ದೀಪವ ರಕ್ಷ ಜಿಲ್ಲೆಯ ಜನತೆ ಒಂದಾಗಿದೆ. ಇಂಕ್ವಿಲಾಬ್ ಜಿಂದಾಬಾದ್. ಅಕ್ರಮವಾದ ಮರಳುಗಾರಿಕೆಯಿಂದ ನಾಶವಾಗುತ್ತಿದೆ ದೀಪಗಳು. ಅಕ್ರಮದ ಮೇಲೆ ಅಕ್ರಮ ನಡೆಯುತ್ತಿದ್ದರು ಮೌನವಾಗಿದೆ ಜಿಲ್ಲಾಡಳಿತ. ಅಕ್ರಮವಾಸಿಗಳ ಬದುಕಲಿಕ್ಕಾಗಿ ಬಿಡುವುದಿಲ್ಲ, ಬಿಡುವುದಿಲ್ಲ, ಅಕ್ರಮ ನಡೆಸಲು ಬಿಡುವುದಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಹೋರಾಟ.
Hello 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 hello.
ದೀಪವನ್ನು ರಕ್ಷಿಸಲಿಕ್ಕಾಗಿ ಜಿಲ್ಲೆಯ ಜನತೆ ಒಂದಾಗಿದೆ. ಇಂಕ್ವಿಲಾಬ್ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಬಿಡುವುದಿಲ್ಲ, ಬಿಡುವುದಿಲ್ಲ, ಅನ್ಯಾಯ ಮಾಡಲು ಬಿಡುವುದಿಲ್ಲ. ಅಂಜದ ಅಳುಕದೆ ಹೋರಾಡುವೆವು, ಅಂಜದ ಅಳುಕದೆ ಹೋರಾಡುವೆವು. ಎಲ್ಲಿದ್ದೀರಿ, ಎಲ್ಲಿದ್ದೀರಿ ಅಧಿಕಾರಿಗಳೇ, ಎಲ್ಲಿದ್ದೀರಿ? ಅಕ್ರಮಗಳು ನಿಮಗೆ ಕಾಣುವುದಿಲ್ಲವೇ?
ಭಾಗದ ದಕ್ಕೆ ದ್ವೀಪದ ಎಡಭಾಗದಲ್ಲಿರುವ ಪಾವೂರು ದಕ್ಕೆ ಎಂಬಲ್ಲಿ ಮರಳು ತೆಗೆಯುವುದನ್ನು ಈಗಾಗಲೇ ನಿಷೇಧಿಸಿರುತ್ತಾರೆ. ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿಲ್ಲಾಧಿಕಾರಿಯವರಾದ ಶಶಿಕಲ್ ಸೆಂಥಿಲ್ ರವರ ಆದೇಶದಂತೆ ಗಣಿ ಇಲಾಖಾಧಿಕಾರಿ ಅವರಾದ ಶ್ರೀಮತಿ ಪದ್ಮಶ್ರೀ ಅವರು ಸ್ಥಳಕ್ಕೆ ಭೇಟಿ ನೀಡಿ.
ಉಳಿಸಿ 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 ಉಳಿಸಿ, ಅಳಸಿ ಅಳಸಿ, ಅಳಿಸಿ ಅಳಿಸಿ, ಮಿತಿರಲಿ ಮಿತಿರಲಿ, ಮರಳು ದಂಧೆಗೆ ಮಿತಿರಲಿ ಮಿತಿರಲಿ ಮಿತಿರಲಿ.
ಪಾವೂರು ಉಳಿಯ ಸುತ್ತಮುತ್ತಲಲ್ಲಿ ಹೊಯ್ಗೆ ತೆಗಿಲಿಕ್ಕಿಲ್ಲ ಅಂತ ಮಾತ್ರ ಹೇಳಿದ್ದಾರೆ. ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ, ಹತ್ತು ವರ್ಷಕ್ಕಂತ ಅವ್ರು ಹೇಳಲಿಲ್ಲ. ಮತ್ತೆ ಹೇಗೆ?